ಇಪ್ಪತ್ತೈದು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಮಂಡ್ಯ ತಾವರಗೆರೆ ರಸ್ತೆಗೆ ಡಾಂಬರೀಕರಣ ಕಲ್ಪಿಸಿ ಇಂದು ಸಾರ್ವಜನಿಕರು ಓಡಾಡಲು ಉತ್ತಮ ಗುಣಮಟ್ಟದ ರಸ್ತೆಯನ್ನು ಉದ್ಘಾಟಿಸಿದ ಮಂಡ್ಯದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಮಂಜು, ನಗರಸಭೆ ಸದಸ್ಯರುಗಳಾದ ರಾಮಲಿಂಗು, ಶ್ರೀಧರ್, ಕಾಂಗ್ರೆಸ್ ಮುಖಂಡರುಗಳಾದ ಮನುವರ್ ಪಾಷಾ, ಇದ್ರಿಸ್ ಖಾನ್, ಗುರು, ಶಿವನಂಜು, ರುದ್ರಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, N K S T V four news, Mandya.
ರಸ್ತೆಗಳು ಬಹಳ ಈ ಈ ರಸ್ತೆನೇ ಈಗ ಸಾರ್ವಜನಿಕರು ಹೇಳ್ತಾರೆ, ಇಪ್ಪತ್ತೈದು ವರ್ಷ ಆಗಿತ್ತು ರಸ್ತೆ ಆಗಿ ಅಂತ. ಇಬ್ರು ಈ ರಸ್ತೆ ಗುಂಡಿಗಳಲ್ಲಿ ಹೋಗ್ಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗಿನೂ ಕೂಡ ಪ್ರಾಬ್ಲಮ್ ಆಗಿತ್ತು. ತುಂಬಾ ಜನ ಬಿದ್ದು ಕೈಕಾಲುಗಳನ್ನ ಫ್ರಾಕ್ಚರ್ಗಳಾಗಿತ್ತು ಅಂತ ಬಹಳ ದಿನದಿಂದ ಹೇಳ್ತಾ ಇದ್ರು. ನಾನು ಶಾಸಕನಾದ ನಂತರ ನಗರೋತ್ಥಾನ ಗ್ರಾಂಟ್ ಅಲ್ಲಿ ಐದು ಕೋಟಿ ಪ್ಯಾಕೇಜ್ ಅಲ್ಲಿ ಈ ರಸ್ತೆಯನ್ನ ಅಭಿವೃದ್ಧಿ ನಲವತ್ತೈದು ಪ್ಲಸ್ ಐದು ಐವತ್ತು ಲಕ್ಷ ರೂಪಾಯಿಯಲ್ಲಿ ಈ ರಸ್ತೆಯನ್ನ ತಾವರಗೆರೆ ಮುಖ್ಯ ರಸ್ತೆ ಇದು ಚೀರ್ನಳ್ಳಿ ಬರುತ್ತೆ. ಈ ರಸ್ತೆ ಬಹಳ ಪ್ರಮುಖವಾದ ರಸ್ತೆ. ಇಲ್ಲಿಂದ ಶ್ರೀರಂಗಪಟ್ಟಣ ಕ್ಷೇತ್ರ ಮತ್ತೆ ಮಳವಳ್ಳಿಗೂ ಕೂಡ ಇದೆ ಹೆಬ್ಬಾಗಿಲಿದ್ದಂಗೆ. ಇಲ್ಲಿ ಬಹಳ ಗುಂಡಿಗಳಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿತ್ತು. ಇದನ್ನ ಬಹಳ ಗುಣಮಟ್ಟದ ರಸ್ತೆ ಮಾಡಿದ್ದಾರೆ. ನಾನು ಕೂಡ ಈಗ ಚೆಕ್ ಮಾಡಿದೆ. ಈ ಮೋರಿ ಕೆಲಸ ಒಂದು ಆಗ್ಬೇಕು. ಅದನ್ನ ಇಲ್ಲಿ ಸ್ಥಳೀಯ ಕೌನ್ಸಿಲರ್ಗೆ ಈ ಕೂಡಲೇ ಸೂಚನೆ ಕೊಡ್ತೀವಿ. ನಗರಸಭೆ ಅಧ್ಯಕ್ಷರಿಗೆ, ಸ್ಥಳೀಯ ಕೌನ್ಸಿಲರ್ ಮೋರಿಗಳನ್ನೆಲ್ಲ ಕ್ಲೀನ್ ಮಾಡಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದೆ ಇರೋ ತರ ಮಾಡೋದಕ್ಕೆ ಕೌನ್ಸಿಲರ್ಗೂ ಮತ್ತೆ ನಗರಸಭೆ ಅಧ್ಯಕ್ಷರಿಗೂ ಹೇಳಿದೀನಿ, ಇಂಜಿನಿಯರ್ಗೂ ಹೇಳಿದೀನಿ. ಮತ್ತೆ ಮಂಡ್ಯ ನಗರದಲ್ಲಿ ಇನ್ನೂ ಹಲವಾರು ರಸ್ತೆಗಳ ಅಭಿವೃದ್ಧಿ ಹಂತ ಹಂತವಾಗಿ ಮಾಡ್ತೀವಿ. ಈಗ ಇನ್ನೂ ಇಪ್ಪತ್ತು ಕೋಟಿ ರೂಪಾಯಿ ರೆಡಿ ಇದೆ ಗ್ರಾಂಟ್. ಟೆಂಡರ್ ಆದ್ರೆ ಹತ್ತು ಕೋಟಿಗೆ ಟೆಂಡರ್ ಆಗಿದೆ, ಇನ್ನ ಒಂಬತ್ತು ಕೋಟಿಗೆ ಟೆಂಡರ್ ಆಗ್ಬೇಕು. ಟೆಂಡರ್ ಆದ್ರೆ ಇನ್ನೂ ಹಲವಾರು ಪ್ರಮುಖ ರಸ್ತೆಗಳು ಕೂಡ ಡಾಂಬರೀಕರಣ ಕಾಣ್ತದೆ. ಮತ್ತೆ ಫುಟ್ಪಾತ್ಗಳು ಕೂಡ ಸುಸಜ್ಜಿತವಾಗ್ತವೆ. ಮತ್ತೆ ಆ ಚರಂಡಿ ವ್ಯವಸ್ಥೆ ಕೂಡ ಸರಿಯಾಗ್ತದೆ.